ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಾಯ್, ಹಲೋ, ನಮಸ್ಕಾರ. ಇದು BEC Dhwani ninety point four F M, ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ. ಸ್ನೇಹಿತರೆ, ಇನ್ನು ಮುಂದೆ ಕೇಳಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ನವದೆಹಲಿ ಇವರ ಸಹಯೋಗದಲ್ಲಿ ಪ್ರಸಾರವಾಗ್ತಾ ಇರುವಂತಹ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮವನ್ನ. ಇವತ್ತಿನ ನಮ್ಮ ಇಪ್ಪತ್ತನೆಯ ಸಂಚಿಕೆಯನ್ನ ಕೇಳಲಿದ್ದೀರಿ, ಹಿರಿಯರಿಗೆ ಅಂತರ ಪೀಳಿಗೆಯ ಸಂಬಂಧ, ಆರೈಕೆ ಹಾಗೂ ಬೆಂಬಲದ ಕುರಿತಾಗಿ.
ಅಜ್ಜ, ಓ ಅಜ್ಜ, ನೀವು ಎಲ್ಲಿ ಮಾಯವಾಗಿದ್ದೀರಿ? ಬೆಳಿಗ್ಗೆ ನೀವು ನನ್ನನ್ನು ಎಬ್ಬಿಸಿ ನಾವು ರೇಡಿಯೋ ಸ್ಟೇಷನ್ಗೆ ಹೋಗಬೇಕು, ನಮ್ಮ ಕೇಳುಗರೊಂದಿಗೆ ಹೊಸದಾಗಿ ಉನ್ನತೀಕರಣಗೊಂಡ ನವೀಕೃತ ವಿಷಯಗಳನ್ನು ಹಂಚಿಕೊಳ್ಳಬೇಕು ಎಂದು ಹೇಳಿದ್ದೀರಿ. ನನ್ನನ್ನು ನೋಡಿ, ನಾನು ಬಹಳ ಸಮಯದಿಂದ ಸಿದ್ಧಳಾಗಿದ್ದೇನೆ ಮತ್ತು ನೀವು ನೀವು ಕಾಣೆಯಾಗಿದ್ದೀರಿ. ಅಜ್ಜ, ನೀವು ಎಲ್ಲಿದ್ದೀರಿ? ಅಜ್ಜ, ಅಜ್ಜ, ಅಜ್ಜ! ಇದು ನೋಡಿ, ನಾನು ನಿಮ್ಮನ್ನು ಮನೆಯಲ್ಲೆಲ್ಲ ಹುಡುಕುತ್ತಿದ್ದೇನೆ, ಆದರೆ ನೀವು ಇಲ್ಲಿದ್ದೀರಿ. ನಿಮ್ಮ ಕೋಣೆಯಲ್ಲಿ ಕುಳಿತು ಕಥೆಗಳನ್ನು ಹೇಳುತ್ತಿದ್ದೀರಿ. ನಿಖರವಾಗಿ ಯಾರಿಗೆ ಕಥೆ ಹೇಳುತ್ತಿದ್ದೀರಿ?
<laughs> ಓ ಇಲ್ಲ ಪುಟ್ಟ, ನಾನು ಯಾರಿಗೂ ಕತೆ ಹೇಳುತ್ತಿಲ್ಲ. ನಾನು ನನ್ನ ವಾಕರ್ ಜೊತೆ ಮಾತನಾಡುತ್ತಿದ್ದೆ. ಅದು ನಿನ್ನ ಅಜ್ಜಿಯಂತೆಯೇ ಇದೆ. ಅದು ನನ್ನ ಮೇಲೆ ಯಾವಾಗಲೂ ಅಸಮಾಧಾನಗೊಳ್ಳುತ್ತಿದೆ, ಯಾವಾಗಲೂ ಮುರಿದು ಬೀಳುತ್ತಿರುತ್ತದೆ. ನಾನು ನಿಜವಾಗಿಯೂ ಇನ್ನು ಮುಂದೆ ಇದನ್ನು ಹೆಚ್ಚು ಕಾಲ ನಂಬುವಂತಿಲ್ಲ.
ಅಜ್ಜ, ನೀವು ಮತ್ತು ನಿಮ್ಮ ವಾಕರ್ ಯಾವಾಗಲೂ ಒಂದಲ್ಲ ಒಂದು ರೀತಿಯ ಜಗಳದಲ್ಲಿಯೇ ಇರುತ್ತೀರಿ. ನೀವಿಬ್ಬರು ವೃದ್ಧ ದಂಪತಿಗಳಂತೆ ಇದ್ದೀರಿ. ಹೇಳಜ್ಜ, ಈ ಬಾರಿ ಏನಾಯಿತು?
ಹ್ಮ್ ಓ ಏನು ಇಲ್ಲ ಪುಟ್ಟ, ಈ ವಾಕರನ್ನು ಸ್ವಲ್ಪ ರಿಪೇರಿ ಮಾಡಬೇಕಾಗಿದೆ. ಇದು ಇನ್ನೂ ಒಂದು ತಿಂಗಳಾದರೂ ನನ್ನ ಜೊತೆಗೆ ಇರಬೇಕು.
ಅಜ್ಜ, ಇಷ್ಟೊಂದು ಹಠಮಾರಿತನ ಏಕೆ? ಹೊಸದನ್ನು ತೆಗೆದುಕೊಳ್ಳುವ ಸಮಯ ಬಂದಿದೆ. ನೀವು ಈ ಹಳೆಯ ವಾಕರನ್ನು ಶಾಶ್ವತವಾಗಿ ಅವಲಂಬಿಸಲು ಸಾಧ್ಯವಿಲ್ಲ.
ನೀನು ಹೇಳುವುದು ಅತಿಯಾಯಿತು ಲಕ್ಷ್ಮಿ. ಇದರ ಕೀಲುಗಳು ಸ್ವಲ್ಪ ಬಿಗಿಯಾಗಿದೆ ಅಷ್ಟೇ. ನೀನು ಹೋಗಿ ನಿನ್ನ ವಸ್ತುಗಳನ್ನು ತೆಗೆದುಕೊಂಡು ಬಾ. ನಾನು ಎರಡು ನಿಮಿಷಗಳಲ್ಲಿ ಸಿದ್ಧನಾಗುತ್ತೇನೆ, ಸರಿಯೇ? ಹೇ ಭರತ, ನಾವು ನಮ್ಮ ಎಲ್ಲಾ ವಿಷಯಗಳನ್ನು ಮತ್ತೆ ಪ್ಯಾಚಪ್ ಮಾಡಿಕೊಳ್ಳೋಣ, ಸರಿಯಾಗಿ ಹೊಂದಿಕೆ ಮಾಡಿಕೊಳ್ಳೋಣ. ನಮ್ಮ ಜೀವನದ ಉಳಿದ ದಿನಗಳನ್ನು ಸುಖವಾಗಿ ಕಳೆಯೋಣ. ಇನ್ನೊಂದು ತಿಂಗಳಿನ ನಂತರ ಮತ್ತೆ ರಿಪೇರಿ ಮಾಡಿಸೋಣ. ನಂತರ ನಿನ್ನನ್ನು ಪರೀಕ್ಷಿಸೋಣ, ಅಲ್ಲವೇ ನನ್ನ ಪ್ರೀತಿಯ ವಾಕರ್?
ಅಜ್ಜ, ಹೋ, ಏನಾಯ್ತು ಅಜ್ಜ? ನೀವು ಹೇಗೆ ಬಿದ್ದೀರಿ ಅಜ್ಜ? ನಿಮಗೆ ಬಹಳ ನೋವಾಗಿದೆಯೇ?
ನನಗೆ ಒಂದು ಕ್ಷಣ ಉಸಿರಾಡಲು ಬಿಡ್ತೀಯಾ? ಟಿವಿ ವರದಿಗಾರರಂತೆ ನನ್ನ ಮೇಲೆ ಪ್ರಶ್ನೆಗಳ ಸುರಿಮಳೆಗೈತಿದ್ದೀಯಲ್ಲ.
ಸರಿ ಸರಿ, ಮೊದಲು ಕುಳಿತುಕೊಳ್ಳಿ. ಈಗ ಹೇಳಜ್ಜ, ಏನಾಯಿತು?
ನನಗೆ ಏನೂ ಆಗಲಿಲ್ಲ. ಇದು ನನ್ನ ವಾಕರ್. ಇದರ ಕಾಲುಗಳು ಕೊನೆಗೂ ಕೈಕೊಟ್ಟವು ಮತ್ತು ಇದರಿಂದ ನನ್ನನ್ನು ಕೆಳಗಿಳಿಸಲು ನಿರ್ಧರಿಸಿತು. ಇದು ನಿಜವಾಗಿಯೂ ಆರು ತಿಂಗಳ ಹಿಂದೆಯೇ ಮುರಿದು ಹೋಗಿತ್ತು. ಆದರೆ ನಾನು ಇದನ್ನು ಸರಿಪಡಿಸುತ್ತಲೇ ಇದ್ದೆ. ಇಂದು ಇದರ ಕೊನೆಯ ವಿದಾಯದಂತೆ ತೋರುತ್ತಿದೆ.
ಹಾಗಾದರೆ ನೀವು ಅದನ್ನು ಹೊರಗೆಸೆದು ಹೊಸದನ್ನು ಏಕೆ ತೆಗೆದುಕೊಳ್ಳಬಾರದು?
ಅದು ಹಳೆಯದು, ನನ್ನಂತೆಯೇ ಮೊಮ್ಮಗಳೇ.
ಖಂಡಿತವಾಗಿಯೂ ಅಜ್ಜ, ಅದನ್ನು ನಿವೃತ್ತಗೊಳಿಸುವ ಸಮಯ ಬಂದಿದೆ.
ಹಾಗಾದರೆ ನೀನು ನಿನ್ನ ಅಜ್ಜನನ್ನು ನಿವೃತ್ತಿಗೊಳಿಸಲು ಯೋಜನೆ ಹಾಕುತ್ತಿದ್ದೀಯಾ?
ಓ ಅಜ್ಜ, ತಮಾಷೆ ಮಾಡುವುದನ್ನು ನಿಲ್ಲಿಸಿ. ನೀವು ಅದನ್ನು ಹಗ್ಗಗಳಿಂದ ಮತ್ತು ಟೇಪ್ನಿಂದ ಕಟ್ಟುತ್ತಲೇ ಇದ್ದರೆ ಒಂದು ದಿನ ಅದು ಮುರಿದು ಹೋಗುತ್ತದೆ ಮತ್ತು ಅದು ನಿಮ್ಮ ಕಾಲುಗಳನ್ನು ತೆಗೆದುಕೊಳ್ಳುತ್ತದೆ.
ಓಹ್, ಸರಿ ಸರಿ, ನಾನು ಹೊಸದನ್ನು ತರುತ್ತೇನೆ.
ಕಳೆದ ಬಾರಿ ನಾನು ಹಾಸ್ಟೆಲ್ನಿಂದ ಹಿಂತಿರುಗಿದಾಗ ನೀವು ಇದನ್ನೇ ಹೇಳಿದ್ದೀರಿ.
ಹೌದು, ಮತ್ತು ನಾನು ಅದನ್ನು ಅರ್ಥೈಸಿಕೊಂಡೆ.
ಯಾವಾಗ?
ಮುಂದಿನ ತಿಂಗಳು ನಾನು ಹೊಸ ವಾಕರನ್ನು ಖಂಡಿತವಾಗಿಯೂ ತರುತ್ತೇನೆ. ನೀನು ಈಗ ನನ್ನನ್ನು ಹುಡುಕುತ್ತಿರುವೆ ಅಲ್ಲವೇ?
ಅಜ್ಜ, ಇದರಲ್ಲಿ ಇನ್ನೂ ಏನೋ ಇದೆ ಅಂತ ನನಗನ್ನಿಸುತ್ತೆ. ನಿಮಗೆ ನಿಜವಾಗಿಯೂ ಹೊಸ ವಾಕರ್ ಬೇಕಾಗಿಲ್ಲ ಅಲ್ವಾ?
ನನಗೆ ಏಕೆ ಬೇಕಾಗಿಲ್ಲ ಲಕ್ಷ್ಮಿ?
ಹಾಗಾದರೆ ನೀವು ಏಕೆ ತಡ ಮಾಡುತ್ತಿದ್ದೀರಿ? ನೀವು ಮಾರುಕಟ್ಟೆಗೆ ಹೋಗಲು ಬಯಸದಿದ್ದರೆ ನಾನು ಆನ್ಲೈನ್ನಲ್ಲಿ ಒಂದು ವಾಕರನ್ನು ಆರ್ಡರ್ ಮಾಡುತ್ತೇನೆ.
ಅದು ಹಾಗಲ್ಲ ಲಕ್ಷ್ಮಿ.
ಹಾಗಾದರೆ ಅದೇನು ಅಜ್ಜ?
ಓ, ನೀನು ಇನ್ನೂ ಚಿಕ್ಕವಳು, ನಿನಗಿದೆಲ್ಲ ಅರ್ಥವಾಗುವುದಿಲ್ಲ. ನನ್ನನ್ನು ಅರ್ಥ ಮಾಡಿಕೊಳ್ಳಲು ಸ್ವಲ್ಪ ಪ್ರಯತ್ನಿಸು ಲಕ್ಷ್ಮಿ. ಪ್ರತಿಯೊಬ್ಬರೂ ಎಲ್ಲ ವಿಷಯವನ್ನು ಯೋಚಿಸಬೇಕು. ನಮ್ಮ ಮನ ಬಂದಂತೆ ಹಣ ಖರ್ಚು ಮಾಡುವಂತಿಲ್ಲ.
ಅಜ್ಜ, ಇದು ಅನಗತ್ಯ ಖರ್ಚಲ್ಲ. ವಾಕರ್ ಇಲ್ಲದೆ ನೀವು ಅಕ್ಷರಶಃ ಜೀವನ ನಿರ್ವಹಿಸಲು ಸಾಧ್ಯವಿಲ್ಲ. ಇದು ನಿಮಗೆ ಬೇಕಾದದ್ದು.
ಹೇ ಭರತ್, ನೀನು ಎಚ್ಚರವಾಗಿದ್ದೀಯಾ?
ಹಾ, ಒಳಗೆ ಬಾ, ಒಳಗೆ ಬಾ. ಲಕ್ಷ್ಮೀ ಪುಟ್ಟ, ಹೋಗಿ ಇಂದು ಸಂಜೆ ಆನ್ಲೈನ್ನಲ್ಲಿ ಆರ್ಡರ್ ಮಾಡು, ಸರಿಯೇ?
ಸರಿ ಅಜ್ಜ, ಕೊನೆಗೂ ಒಪ್ಪಿಕೊಂಡಿರಲ್ಲ. ಓ ಅಜ್ಜ, ನಿಮ್ಮ ಸ್ನೇಹಿತ ಬಂದಿದ್ದಾರೆ. ನಾವು ಅವರನ್ನು ನಮ್ಮ ರೇಡಿಯೋ ಸ್ಟೇಷನ್ಗೆ ಏಕೆ ಕರೆದುಕೊಂಡು ಹೋಗಬಾರದು? ನಮ್ಮ ಕೇಳುಗರು ನಿಮ್ಮಿಬ್ಬರನ್ನೂ ಭೇಟಿಯಾಗುವಂತೆ ಮಾಡೋಣ. ಅಷ್ಟರಲ್ಲಿ ನಾನು ಹೋಗಿ ಚಹಾ ಮಾಡುತ್ತೇನೆ.
ಈಗ ನಾನು ಅದನ್ನೇ ಆತ್ಮೀಯ ಸ್ವಾಗತ ಎಂದು ಕರೆಯುತ್ತೇನೆ. ನಾನು ಒಳಗೆ ಬಂದ ತಕ್ಷಣ ಒಂದು ಕಪ್ ಚಹಾ ಕೊಡಬೇಕು. ಈಗ ನನಗೆ ರೇಡಿಯೋ ಸ್ಟೇಷನ್ಗೆ ಹೋಗುವುದನ್ನು ಬಿಟ್ಟು ಬೇರೆ ದಾರಿಯೇ ಇಲ್ಲ ಎಂದು ಭಾವಿಸುತ್ತೇನೆ. ನಿನಗೆ ಆಶೀರ್ವಾದಗಳು ಪ್ರೀತಿಯ ಮೊಮ್ಮಗಳೇ.
ಇಷ್ಟು ಬೆಳ್ ಬೆಳಗ್ಗೆ ಯಾರು ಬಾಗಿಲು ಬಡಿತಾ ಇರೋದು?
ಅರೆ ಸದಾನಂದಣ್ಣ,
ಏನ್ ನಾರಾಯಣಣ್ಣ, ಪ್ರತಿದಿನ ವಾಕಿಂಗ್ ಬರ್ತಾ ಇದ್ದೆ, ಈಗ ಯಾಕೆ ಬರ್ತಾ ಇಲ್ಲ? ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನ್ ಮಾಡೋದು, ಈಗಂತೂ ನಡೆಯೋದಕ್ಕೆ ಕಷ್ಟ ಆಗ್ತಾ ಇದೆ. ವಯಸ್ಸು ಜಾಸ್ತಿ ಆಗಿದೆ, ನಡೆಯೋದಕ್ಕೆ ಆಗ್ತಾ ಇಲ್ಲ.
ಹೌದು, ನೀವು ನಡೆಯುವುದಕ್ಕೆ ಒಂದು ವಾಕರ್ ತೆಗಿಬೋದಿತ್ತಲ್ಲ.
ಅದೇ ಅಣ್ಣ, ವಾಕರ್ ತಗೊಳ್ದಕ್ಕೆ ಅಷ್ಟು ಹಣ ನಮ್ಮಲ್ಲಿ ಇರ್ಬೇಕಲ್ವಾ?
ಅದರ ಬಗ್ಗೆ ಚಿಂತೆ ಬಿಡಿ ನಾರಾಯಣಣ್ಣ. ರಾಷ್ಟ್ರೀಯ ವಯೋಶ್ರೀ ಯೋಜನೆಯ ಮೂಲಕ ನೀವದನ್ನ ಪಡ್ಕೊಳ್ಬಹುದು.
ವಯೋಶ್ರೀ ಯೋಜನೆಯ?
ಹೌದು, ಭಾರತ ಸರ್ಕಾರ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ವಿಕಲಾಂಗತೆಯನ್ನ ಹೊಂದಿದ್ರೆ, ಬಿಪಿಎಲ್ ಕಾರ್ಡ್ ಅಥವಾ ಅವರ ಮಾಸಿಕ ಆದಾಯ ಹದಿನೈದು ಸಾವಿರಕ್ಕಿಂತ ಕಡಿಮೆ ಇದ್ರೆ ಅಂತವರಿಗೆ ಅಗತ್ಯ ಸೌಲಭ್ಯವನ್ನ ಸರ್ಕಾರ ಕೊಡ್ತಾ ಇದೆ. ಇದರಲ್ಲಿ ನಡೆಯಲು ಅಗತ್ಯವಿರುವ ವಾಕರ್, ವಿವಿಧ ಬಗೆಯ ವೀಲ್ ಚೇರುಗಳು, ಕನ್ನಡಕ, ಶ್ರವಣ ಸಾಧನ ಇಂತಹ ಅನೇಕ ಅಗತ್ಯ ಸಾಧನವನ್ನ ನೀಡ್ತಾ ಇದೆ. ಅದು ಮಾತ್ರವಲ್ಲದೆ ಕಾಲು ಸೊಂಟಕ್ಕೆ ಬಳಸುವ ಬೆಲ್ಟ್ನಂತಹ ಉಪಕರಣಗಳು ಕೂಡ ಉಚಿತವಾಗಿ ಸಿಗ್ತಾ ಇದೆ.
ಹೌದಾ? ಆದ್ರೆ ಇದನ್ನು ನಾವು ಹೇಗೆ ಪಡ್ಕೊಳ್ಬಹುದು?
ನೋಡಿ ನಾರಾಯಣಣ್ಣ, ದೇಶದಲ್ಲಿ ಸುಮಾರು ಮೂರುವರೆ ಲಕ್ಷಕ್ಕಿಂತ ಅಧಿಕ ಜನರಿಗೆ ಈ ಉಪಕರಣವನ್ನ ಸರ್ಕಾರ ನೀಡಿದೆ. ನಿಮಗೂ ಬೇಕಿದ್ರೆ Aadhaar card, PAN card, ration card, ಆದಾಯ ಪ್ರಮಾಣ ಪತ್ರದ ಜೊತೆಗೆ ಅರ್ಜಿ ಸಲ್ಲಿಸಬಹುದು. ನೀವು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವುದಾದ್ರೆ social justice dot G O V dot ಇನ್ಗೆ ಭೇಟಿ ನೀಡಿ ಅಲ್ಲಿಯೂ ಕೂಡ ನಿಮ್ಮ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಅದಕ್ಕಿಂತ ಸುಲಭವಾಗಿ ಉಚಿತ ಸಹಾಯವಾಣಿ ಸಂಖ್ಯೆ ಒಂದು ನಾಲ್ಕು ಐದು ಆರು ಏಳು ಇದಕ್ಕೆ ನೀವು ಕರೆ ಮಾಡಿ.
ಒಳ್ಳೆ ಮಾಹಿತಿ ನೀಡಿದಿರಣ್ಣ. ನಾನು ಕೂಡ ವಯೋಶ್ರೀ ಯೋಜನೆಯ ಮೂಲಕ ವಾಕರನ್ನು ಪಡೆದುಕೊಳ್ತೇನೆ, ಮತ್ತೆ ನಿಮ್ ಜೊತೆ ತಿರುಗಾಡೋದಕ್ಕೆ ಬರ್ತೇನೆ.
ಹಿರಿಯ ನಾಗರಿಕರು ವಯೋಶ್ರೀ ಯೋಜನೆಯ ಲಾಭ ಪಡೆದು ಗೌರವಯುತ ಜೀವನವನ್ನು ನಡೆಸಲು ಸಹಕರಿಸೋಣ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ವಿಶೇಷ ಒಳನೋಟವುಳ್ಳ ನಮ್ಮ ಹಿರಿಯರು ನಮ್ಮ ಗೌರವ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯ ಕೇಳುಗರಿಗೆ ಸ್ವಾಗತ ಸುಸ್ವಾಗತ. ಪ್ರತಿ ಸಂಚಿಕೆಯಂತೆ ಇಂದು ಕೂಡ ನೀವು ಇಬ್ಬರು ವಿಶೇಷ ನಿರೂಪಕರನ್ನು ಭೇಟಿಯಾಗುತ್ತೀರಿ. ನಾನು ಲಕ್ಷ್ಮಿ ಮತ್ತು ನನ್ನ ಪ್ರೀತಿಯ ಭರತಜ್ಜ.
ಅಜ್ಜ ಮತ್ತು ಮೊಮ್ಮಗಳ ಈ ಜೋಡಿ ಕೇವಲ ಮಾಹಿತಿಯನ್ನು ಹಂಚಿಕೊಳ್ಳುವುದಿಲ್ಲ, ಬದಲಾಗಿ ನಿಮ್ಮ ಅನೇಕ ಪ್ರಮುಖ ಪ್ರಶ್ನೆಗಳಿಗೆ ಉತ್ತರಿಸುತ್ತದೆ. ಈ ಸರಣಿಯಲ್ಲಿ ನಾವು ಆರೋಗ್ಯ, ಹಣಕಾಸು, ಹಕ್ಕುಗಳು ಮತ್ತು ಬೆಂಬಲವನ್ನು ಹುಡುಕುವುದಕ್ಕೆ ಸಂಬಂಧಿಸಿದ ಹಿರಿಯರ ಅಗತ್ಯತೆಗಳ ಬಗ್ಗೆ ಮಾತನಾಡುತ್ತೇವೆ. ಓಹ್, ನಾನು ಕೇಳಲು ಬಹುತೇಕ ಮರೆತಿದ್ದೆ. ಗೆಳೆಯ, ನೀವು ಎಲ್ಲಿಂದ ಬರುತ್ತಿದ್ದೀರಾ?
ನಾನು ಎಸ್ ಡಿ ಎಂ ಕಚೇರಿಗೆ ಹೋಗಿದ್ದೆ
ಹೌದಾ? ಏಕೆ?
ನನ್ನ ಹಕ್ಕುಗಳನ್ನು ಪಡೆಯಲು.
ನೀವು ಎಸ್ ಡಿ ಎಂಗೆ ಹೋಗಲು ನಿಮ್ಮ ಯಾವ ಹಕ್ಕನ್ನು ನಿರಾಕರಿಸಲಾಗಿದೆ?
ನಿರ್ವಹಣೆಯ ಹಕ್ಕು.
ಹಾಗಾದರೆ ಎಸ್ ಡಿ ಎಂ ಈಗ ನಿಮ್ಮ ಬಗ್ಗೆ ಕಾಳಜಿ ಮಾಡುತ್ತದೆಯೇ?
ನನ್ನ ಆರೈಕೆ ಮಾಡುವುದು ಬದ್ಧರಾಗಿರುವವರ ಜವಾಬ್ದಾರಿಯಾಗಿದೆ.
ಆ ಕರ್ತವ್ಯ ನಿಮ್ಮ ಮಕ್ಕಳಿಗೆ ಸೇರಿದ್ದು.
ಖಂಡಿತವಾಗಿಯೂ ನನ್ನ ಮಕ್ಕಳು ನನ್ನ ಬಗ್ಗೆ ಕಾಳಜಿ ಮಾಡ್ತಾರೆ.
ಹಾಗಾದರೆ ಇದರಲ್ಲಿ ಎಸ್ ಡಿ ಎಂನ ಪಾತ್ರವೇನು?
ನನ್ನ ಮಕ್ಕಳು ತಮ್ಮ ಕರ್ತವ್ಯವನ್ನು ಮರೆತಂತೆ ಕಾಣುತ್ತದೆ. ಎಸ್ ಡಿ ಎಂ ಅವರಿಗೆ ನೆನಪಿಸುತ್ತದೆ.
ಮತ್ತು ಅವರು ಎಸ್ ಡಿ ಎಂ ಆದೇಶಕ್ಕೆ ಕಿವಿಗೊಡದೇ ಇದ್ರೆ?
ಅವರು ಮೂವತ್ತು ದಿನಗಳ ಒಳಗೆ ಎಸ್ ಡಿ ಎಂ ಮಾಡಿದ ಆದೇಶವನ್ನು ಪಾಲಿಸಲು ವಿಫಲರಾದರೆ ಅವರಿಗೆ ಐದು ಸಾವಿರ ದಂಡ ವಿಧಿಸಲಾಗುವುದು ಅಥವಾ ಅವರು ಮೂರು ತಿಂಗಳ ಕಾಲ ಜೈಲು ಶಿಕ್ಷೆಯನ್ನು ಎದುರಿಸಬೇಕಾಗುತ್ತದೆ.
ಹಾಗಾದರೆ ನೀವು ನಿಮ್ಮ ಸ್ವಂತ ಮಕ್ಕಳ ವಿರುದ್ಧ ಪ್ರಕರಣ ದಾಖಲಿಸುತ್ತಿದ್ದೀರಾ?
ನಾವು ಪೋಷಕರಾಗಿ ನಮ್ಮ ಕರ್ತವ್ಯವನ್ನು ಪೂರೈಸಲಿಲ್ಲವೇ? ಹಾಗಾದರೆ ನಾವು ನಮ್ಮ ಹಕ್ಕುಗಳಿಗಾಗಿ ಏಕೆ ಹೋರಾಡಬಾರದು?
ಮತ್ತು ಈ ಪ್ರಕರಣದ ಮೂಲಕ ನೀವು ಎಷ್ಟು ನಿರ್ವಹಣೆಯನ್ನು ಪಡೆಯುತ್ತೀರಿ?
ಗರಿಷ್ಠ ಹತ್ತು ಸಾವಿರ. ವಾಸ್ತವವಾಗಿ ನೀನೂ ಕೂಡ ಅರ್ಜಿ ಸಲ್ಲಿಸುವಂತೆ ನಾನು ಸೂಚಿಸುತ್ತೇನೆ.
ನನಗೆ ಅಗತ್ಯವಿಲ್ಲ. ನನ್ನ ಮಕ್ಕಳು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ.
<laughs> ಅದಕ್ಕಾಗಿ ನೀನು ಕಳೆದ ಆರು ತಿಂಗಳಿನಿಂದ ಈ ಮುರಿದ ವಾಕರ್ ಮೇಲೆ ಓಡಾಡುತ್ತಿದ್ದೀಯಾ?
ಓ, ನನ್ನ ಮಗ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾನೆ. ಒಂದು ತಿಂಗಳಲ್ಲಿ ಹೊಸದು ತಂದು ಕೊಡುತ್ತೇನೆ ಅಂದ.
ಅವನು ಕಳೆದ ಆರು ತಿಂಗಳಿನಿಂದ ಅದನ್ನೇ ಹೇಳುತ್ತಿದ್ದಾನೆ.
ಓ, ಬನ್ನಿ, ಈ ವಿಷಯದಲ್ಲಿ ಹೆಚ್ಚು ಮುಂದುವರಿಯುವುದು ಬೇಡ. ನೀವು ನಿಮ್ಮ ಕಥೆಯನ್ನು ಹೇಳುತ್ತಿದ್ದೀರಿ, ಅದನ್ನು ಮುಂದುವರಿಸಿ.
ಭರತ್, ನಮ್ಮಿಬ್ಬರ ಕಥೆಗಳೂ ಒಂದೇ. ಆದರೆ ಕೇವಲ ಒಂದು ವ್ಯತ್ಯಾಸವೆಂದರೆ ನನ್ನ ಮಗ ಬಹಿರಂಗವಾಗಿ ನನ್ನನ್ನು ತಿರಸ್ಕರಿಸುತ್ತಾನೆ, ಆದರೆ ನಿನ್ನ ಮಗ ಸಿಹಿ ಮಾತುಗಳಿಂದ ಅದನ್ನು ಮಾಡುತ್ತಾನೆ.
ಬಹುಶಃ ನಿಜವಾದ ತಪ್ಪು ನಮ್ಮದೇ ಆಗಿರಬಹುದು.
ಏನು ತಪ್ಪು? ನಮ್ಮ ಬಳಿ ಇದ್ದದ್ದನ್ನೆಲ್ಲ ನಾವು ಅವರಿಗೆ ಕೊಟ್ಟೆವು.
ಇಲ್ಲ, ನಾವು ನಮ್ಮ ವೃದ್ಧಾಪ್ಯಕ್ಕಾಗಿ ಎಂದಿಗೂ ಯೋಜಿಸಿರಲಿಲ್ಲ.
ಖಾಸಗಿ ಉದ್ಯೋಗಗಳಲ್ಲಿ ನಾವು ಸಾಧ್ಯವಾದಷ್ಟನ್ನು ಉಳಿಸಿದ್ದೇವೆ. ನನ್ನ ನಿವೃತ್ತಿಯ ನಂತರ ನನ್ನ ಜೀವನಕ್ಕಾಗಿ ಒಂದು ಆಸ್ತಿಯನ್ನು ನಾನು ಪಕ್ಕಕ್ಕೆ ಇಟ್ಟಿದ್ದೆ. ಆದರೆ ನಾನು ಆ ಆಸ್ತಿಯನ್ನು ನನ್ನ ಮಗನಿಗೆ ಕೊಟ್ಟೆ. ಅದರಿಂದ ಅವನು ತನ್ನ ವ್ಯವಹಾರವನ್ನು ಪ್ರಾರಂಭಿಸಲು ಮತ್ತು ಮನೆಯನ್ನು ಕಟ್ಟಲು ಸಾಧ್ಯವಾಯಿತು.
ಮತ್ತು ಈಗ ನಿಮ್ಮ ಮನೆಯಲ್ಲಿ ನೀವೇ ಹೊರಗಿನವರು ಎಂಬ ಭಾವನೆ ನಿಮ್ಮಲ್ಲಿಯೇ ಮೂಡುವಂತೆ ನಿಮ್ಮೊಂದಿಗೆ ಅವನು ನಡೆದುಕೊಳ್ಳುತ್ತಿದ್ದಾನೆ.
ನೀನು ಅದೇ ದಾರಿಯಲ್ಲಿ ಹೋಗುತ್ತಿದ್ದೀಯ ಗೆಳೆಯ. ನೀನು ಎಷ್ಟೇ ಯೋಜನೆಗಳು ಮಾಡಿದರೂ ನಿನ್ನ ಮಕ್ಕಳನ್ನು ಸರಿಯಾಗಿ ಬೆಳೆಸದೇ ಇದ್ದರೆ ಫಲಿತಾಂಶವು ಒಂದೇ ರೀತಿಯಾಗಿರುತ್ತದೆ.
ನನ್ನ ಮಗ ಹಾಗಲ್ಲ, ಅವನು ಈಗ ನಿಜವಾಗಿಯೂ ಕಷ್ಟಪಡುತ್ತಿದ್ದಾನೆ.
ನೀನು ವಾಸ್ತವ ಸ್ಥಿತಿಯನ್ನು ಗಮನಿಸದೆ ಕಣ್ಣು ಮುಚ್ಚಿಕೊಂಡರೆ ಯಾರು ತಾನೇ ಏನು ಮಾಡಲು ಸಾಧ್ಯ?
ಶ್, ನಿನ್ನ ಧ್ವನಿಯನ್ನು ಕಡಿಮೆ ಮಾಡು, ಲಕ್ಷ್ಮಿ ಬರುತ್ತಿದ್ದಾಳೆ.
ಟಂಟಣಾನ್, ನಿಮ್ಮ ಚಹಾ ಇಲ್ಲಿದೆ.
ಪ್ರೀತಿಯ ಮೊಮ್ಮಗಳೇ, ನಿನಗೆ ನಮ್ಮ ಆಶೀರ್ವಾದಗಳು.
ಅಜ್ಜ, ನೀವಿಬ್ಬರು ಏನು ಚರ್ಚಿಸುತ್ತಿದ್ದೀರಿ? ವಾಸ್ತವವನ್ನು ಯಾರು ನಿರ್ಲಕ್ಷಿಸುತ್ತಿದ್ದಾರೆ?
ಓ, ನಾವು ಈಗಷ್ಟೇ ಮಾತನಾಡುತ್ತಿದ್ದೆವು.
ಆ, ಏನಿಲ್ಲ, ನಾನು ಹೊರ ಪ್ರಪಂಚದಲ್ಲಿ ಬೆರೆತು ಜಗತ್ತನ್ನು ಸೂಕ್ಷ್ಮವಾಗಿ ಗಮನಿಸಬೇಕೆಂದು ಹೇಳುತ್ತಿದ್ದರು ಅಷ್ಟೇ.
ಹೌದು, ನಾನು ಖಂಡಿತವಾಗಿ ಅವನಿಗೆ ಹೊರಗೆ ಹೋಗು ಎಂದು ಬಹಳ ದಿನಗಳಿಂದ ಹೇಳುತ್ತಿದ್ದೇನೆ. ಆದರೆ ಅವನು ನೆಪಗಳನ್ನು ಹೇಳುತ್ತಲೇ ಇರುತ್ತಾನೆ.
ಅಜ್ಜ, ನಿಮಗೆ ಗೊತ್ತಾ, ಹೊಸ ವರ್ಷದ ಸಮಯದಲ್ಲಿ ನಾವು ನಮ್ಮ ಕಾಲೇಜಿನಿಂದ ವೃದ್ಧಾಶ್ರಮಕ್ಕೆ ಹೋಗಿದ್ದೆವು. ಅಲ್ಲಿ ನಿಜಕ್ಕೂ ಆಸಕ್ತಿದಾಯಕವಾದ ಒಂದು ಸಂಗತಿ ನಡೆಯಿತು.
ಏನಾಯ್ತು?
ಅಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನರಿದ್ದರು. ನಾವು ಅವರೊಂದಿಗೆ ಮಾತನಾಡುತ್ತಿದ್ದೆವು ಮತ್ತು ಎಲ್ಲರೂ ಆನಂದಿಸುತ್ತಿದ್ದರು. ಆದರೆ ಒಬ್ಬ ಮಹಿಳೆ ಉಳಿದವರಿಗಿಂತ ಜೋರಾಗಿ ನಗುತ್ತಿದ್ದಳು. ಅವಳನ್ನು ನೋಡಿ ನಾವೆಲ್ಲರೂ ನಗಲು ಪ್ರಾರಂಭಿಸಿದೆವು.
ಓ, ಹಾಗಾದ್ರೆ ಏನಾಯ್ತು?
ನಾವು ಅವಳನ್ನು ಯಾಕೆ ಇಷ್ಟೊಂದು ನಗುತ್ತಿದ್ದೀಯಾ ಎಂದು ಕೇಳಿದೆವು. ಅವಳು ಏನು ಹೇಳಿದಳು ಗೊತ್ತಾ?
ಏನು ಹೇಳಿದಳು?
ನೀವು ಜೋಕರ್ಗಳಂತೆ ಕಾಣುತ್ತಿದ್ದೀರಿ ಎಂದು ಹೇಳಿದಳು.
<laughs> ಅವಳು ನಿಮ್ಮನ್ನು ಜೋಕರ್ಗಳೆಂದು ಕರೆದಳೇನು?
ಹೌದು. <laughs> ನಂತರ ನಾವು ಅವಳ ಹೆಸರನ್ನು ಕೇಳಿದೆವು. ಅವಳು ನನ್ನ ಹೆಸರು ಏಂಜಲಾ ಎಂದು ಹೇಳಿ, ಬನ್ನಿ ಕೈ ಕುಲುಕಿರಿ ಎಂದು ಕೈ ಕುಲುಕಲು ಕೈ ಚಾಚಿದಳು. ಅವಳು ವಯಸ್ಸಾದವಳಾಗಿದ್ದರಿಂದ ನಾವು ಅವಳ ಕೈಯನ್ನು ನಿಧಾನವಾಗಿ ಕುಲುಕಿದೆವು. ಆದರೆ ಅವಳು ಒಬ್ಬ ಹುಡುಗ ಮತ್ತು ಹುಡುಗಿ ಕೈ ಕುಲುಕುವುದು ಹೀಗೆಯೇ, ನನ್ನ ಕೈಯನ್ನು ಸರಿಯಾಗಿ ಹಿಡಿದುಕೊಳ್ಳಿ ಎಂದು ಹೇಳಿದಳು. ನಂತರ ಅವಳು ನಮ್ಮ ಕೈಗಳನ್ನು ಹಿಡಿದು ತುಂಬಾ ಬಲವಾಗಿ ಕುಲುಕಿದಳು.
ಅವಳು ನಿಜವಾಗಿಯೂ ಒಬ್ಬ ಪಾತ್ರಧಾರಿಯಂತೆ ಕಾಣುತ್ತಾಳೆ.
ಈ ವಿಷಯದ ಅತ್ಯುತ್ತಮವಾದ ಭಾಗ ನೀವು ಇನ್ನೂ ಕೇಳಿಲ್ಲ, ಈಗ ಹೇಳುತ್ತೇನೆ ಕೇಳಿ. ಅವಳು ನನ್ನನ್ನು ಕುರಿತು, ಬಾ ಚಿಕ್ಕ ಹುಡುಗಿ, ನನ್ನ ಬೈಸೆಪ್ಸ್ಗೆ ಹೊಡಿ ಎಂದು ಹೇಳಿದಳು. ಆಗ ನಾನು ಸ್ವಲ್ಪ ಹಿಂಜರಿದೆ, ಏಕೆಂದರೆ ವಯಸ್ಸಾದ ಮಹಿಳೆಯನ್ನು ನಾನು ಹೇಗೆ ಹೊಡೆಯಲಿ, ನನ್ನಿಂದ ಅವಳಿಗೆ ನೋವುಂಟಾದರೆ ಏನು ಮಾಡುವುದು ಎಂದು ನಾನು ಸುಮ್ಮನಿದ್ದೆ. ಆದರೆ ಅವಳು ಬಾ, ನನ್ನನ್ನು ಹೊಡೆ ಎಂದು ಒತ್ತಾಯಿಸುತ್ತಲೇ ಇದ್ದಳು. ನಾನು ಕರಾಟೆ ಚಾಂಪಿಯನ್, ಆದರೆ ನಾನು ಅವಳನ್ನು ನೋಯಿಸಲು ಬಯಸಲಿಲ್ಲ. ಹಾಗಾಗಿ ನಾನು ಅವಳ ತೋಳನ್ನು ಲಘುವಾಗಿ ತಟ್ಟಿದೆ.
ಆಮೇಲೆ
ಅವಳು ಒಬ್ಬ ಯುವತಿ ಹೀಗೆಯೇ ಹೊಡೆಯುತ್ತಾಳೆಯೇ ಎಂದು ಕೇಳಿದಳು ಮತ್ತು ನಂತರ ಅವಳು ನನ್ನ ಭುಜಕ್ಕೆ ಬಲವಾಗಿ ಗುದ್ದಿದಳು. ಆಗ ನಾನು ಬಹುತೇಕ ಬಿದ್ದೆ.
ವಾ, ಅವಳು ನಿಜವಾಗಿಯೂ ಬಲಶಾಲಿಯಾಗಿದ್ದಳು.
ನಾವೆಲ್ಲರೂ ಅವಳ ಶಕ್ತಿಯನ್ನು ನೋಡಿ ಆಶ್ಚರ್ಯಚಕಿತರಾದೆವು. ಆದ್ದರಿಂದ ನಾವು ಅವಳ ವಯಸ್ಸನ್ನು ಕೇಳಿದೆವು. ಅವಳು ಒಬ್ಬ ಯುವತಿಯ ವಯಸ್ಸು ಕೇಳಲು ನಿನಗೆ ಎಷ್ಟು ಧೈರ್ಯ ಎಂದಳು.
<laughs> ಓ ಹೌದು, ಒಬ್ಬ ಮಹಿಳೆಯ ವಯಸ್ಸು ಎಂದಿಗೂ ಕೇಳಬಾರದು.
ನಿಜ, ಆದರೆ ಅವಳ ಪಕ್ಕದಲ್ಲಿ ಕುಳಿತಿದ್ದ ಮಹಿಳೆ ಪಿಸುಗುಟ್ಟುತ್ತಾ ಅವಳಿಗೆ ಎಂಬತ್ತೆರಡು ವರ್ಷ ಎಂದು ಹೇಳುತ್ತಿದ್ದಳು. ಆಗ ಏಂಜಲಾ ಆಂಟಿ ತಕ್ಷಣ, ಯಾರಾದರೂ ನಿಮ್ಮನ್ನು ಕೇಳಿದರೇನು ಎಂದು ಕೆಣಕಿದಳು. ಆಗ ನಾವು ತುಂಬಾ ನಕ್ಕೆವು.
<laughs> ಅವಳು ಆಸಕ್ತಿದಾಯಕ ಮಹಿಳೆಯಾಗಿರಬೇಕು. ನಿವೃತ್ತಿಯ ಮೊದಲು ಅವಳು ಏನು ಮಾಡುತ್ತಿದ್ದಳು?
ನಾವು ಅವರಿಗೂ ಅದನ್ನೇ ಕೇಳಿದೆವು. ಅವರು ಹೇಳಿದರು, ನಾನು ಇಂಗ್ಲಿಷ್ ಶಿಕ್ಷಕಿಯಾಗಿದ್ದೆ. ನಾನು ಮೂವತ್ತು ವರ್ಷಗಳ ಕಾಲ ಮಕ್ಕಳಿಗೆ ಕಲಿಸಿದೆ. ನನ್ನ ವಿದ್ಯಾರ್ಥಿಗಳು ನನ್ನ ಉಪನ್ಯಾಸಗಳನ್ನು ತುಂಬಾ ಇಷ್ಟಪಟ್ಟರು. ಯಾವುದೇ ಪದವನ್ನು ಕೇಳಿ ನಾನು ಅದರ ಅರ್ಥವನ್ನು ಹೇಳುತ್ತೇನೆ ಎಂದು ನುಡಿದಳು. ಆಗ ನಾವು ಅವಳಿಗೆ ಒಂದು ಕಠಿಣ ಪದದ ಅರ್ಥ ಹೇಳಲು ಕೇಳಿದೆವು ಮತ್ತು ಅವರು ನಿಘಂಟು ತೆಗೆದುಕೊಂಡು ಈ ಪುಟಕ್ಕೆ ಈ ಸಾಲಿಗೆ ತೆರೆದು ಪರಿಶೀಲಿಸಿ ಎಂದು ಹೇಳಿದರು.
ಮತ್ತು ಆ ಪದ ಅಲ್ಲೇ ಇತ್ತೇ?
ಹೌದು ಅಜ್ಜ, ಅವಳು ಹೇಳಿದ ಸ್ಥಳದಲ್ಲೇ ಅದು ಇತ್ತು. ನಾವೆಲ್ಲರೂ ತುಂಬಾ ಪ್ರಭಾವಿತರಾದೆವು. ನಾವು ಒಂದು ಮಾನವ ನಿಘಂಟನ್ನು ಭೇಟಿಯಾದಂತೆ ನಮಗೆ ಅನಿಸಿತು.
ಆದರೂ ಅವಳ ಬುದ್ಧಿವಂತಿಕೆ ಮತ್ತು ಶಕ್ತಿಯ ಹೊರತಾಗಿಯೂ ಅವಳ ಕುಟುಂಬ ಅವಳನ್ನು ವೃದ್ಧಾಶ್ರಮದಲ್ಲಿ ತ್ಯಜಿಸಿತು.
ಇಲ್ಲ ಅಜ್ಜ, ಅವಳು ಮದುವೆಯಾಗಲೇ ಇಲ್ಲ. ಅವಳ ಸಂಬಂಧಿಕರು ಅವಳನ್ನು ಅಲ್ಲಿಯೇ ಬಿಟ್ಟು ಹೋಗಿದ್ದರು. ಆದ್ದರಿಂದ ಅವರು ಅವಳನ್ನು ನೋಡಿಕೊಳ್ಳಬೇಕಾಗಿಲ್ಲ.
ಹ್ಮ್, ಒಬ್ಬರ ಸ್ವಂತ ಮಕ್ಕಳೇ ಅವರನ್ನು ತ್ಯಜಿಸಬಹುದಾದರೆ ನೀವು ಸಂಬಂಧಿಕರಿಂದ ಏನನ್ನು ನಿರೀಕ್ಷಿಸಬಹುದು?
ಹಾಗಾದರೆ ಮುಂದೆ ಏನಾಯಿತು ಲಕ್ಷ್ಮಿ?
ಆಮೇಲೆ ನಾವು ಹೊರಡುವ ಸಮಯ ಬಂದಿತು. ನಾವೆಲ್ಲರೂ ನಮ್ಮ ವಿದಾಯ ಹೇಳಿದೆವು. ಏಂಜಲಾ ನಮ್ಮನ್ನು ಕೇಳಿದರು, ಹೇಳಿ, ನೀವು ಇಲ್ಲಿ ಕಳೆದ ಸಮಯದಿಂದ ನೀವು ಏನು ಕಲಿತಿದ್ದೀರಿ? ನಮ್ಮಲ್ಲಿ ಕೆಲವರು ನಾವು ಯಾವಾಗಲೂ ನಿಮ್ಮಂತೆಯೇ ಸಂತೋಷವಾಗಿರಲು ಕಲಿತಿದ್ದೇವೆ ಎಂದು ಹೇಳಿದರು. ಇತರರು ನಾವು ನಿಮ್ಮಂತೆ ಶಿಕ್ಷಕರಾಗಲು ಬಯಸುತ್ತೇವೆ ಎಂದು ಹೇಳಿದರು. ಎಲ್ಲರಿಗೂ ಹೇಳಲು ಏನಾದರೂ ಇತ್ತು. ಏಂಜಲಾ ಮುಗುಳ್ನಗುತ್ತಾ ಹೇಳಿದರು, ಅದೆಲ್ಲವೂ ಅದ್ಭುತವಾಗಿದೆ. ಆದರೆ ನೀವು ಒಂದು ಮಹತ್ವದ ಸಂಗತಿಯನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕೆಂದು ನಾನು ನಿಜವಾಗಿಯೂ ಬಯಸುತ್ತೇನೆ. ಅದನ್ನು ನಿಮ್ಮ ಹೃದಯದಲ್ಲಿ ಇರಿಸಿ ಮತ್ತು ಅದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಎಂದು ಹೇಳಿದಳು.
ಆ ಮಹತ್ವದ ವಿಷಯ ಯಾವುದು? ಸ್ವಲ್ಪ ಬೇಗ ಹೇಳು ಲಕ್ಷ್ಮಿ.
ನಾವೆಲ್ಲರೂ ತಿಳಿದುಕೊಳ್ಳಲು ಉತ್ಸುಕರಾಗಿ ಒಳಗೆ ಹೋದೆವು. ಅವಳು ಆಳವಾದ ಉಸಿರನ್ನು ತೆಗೆದುಕೊಂಡು, ಇಲ್ಲಿ ಎಷ್ಟೋ ವೃದ್ಧರು ವಾಸಿಸುತ್ತಿದ್ದಾರೆ. ಅವರ ಸ್ವಂತ ಮಕ್ಕಳು ಅವರನ್ನು ತ್ಯಜಿಸಿದ್ದಾರೆ. ನನ್ನ ಸ್ವಂತ ಸಂಬಂಧಿಕರು ನನ್ನನ್ನು ಇಲ್ಲಿ ಬಿಟ್ಟು ಹೋಗಿದ್ದಾರೆ ಮತ್ತು ಅದು ನನಗೆ ತುಂಬಾ ನೋವುಂಟು ಮಾಡಿದೆ. ಈಗ ಅವರಿಗೆ ಅದು ಎಷ್ಟು ನೋವಿನಿಂದ ಕೂಡಿದೆ ಎಂದು ಊಹಿಸಿ. ನಿಮ್ಮ ಹಿರಿಯರನ್ನು ಪ್ರೀತಿಸಿ, ಅವರ ಬಗ್ಗೆ ಕಾಳಜಿ ಮಾಡಿರಿ. ಅಜ್ಜ, ನಾನು ಎಲ್ಲವನ್ನೂ ಕೇಳಿದೆ. ಏನೋ ತಪ್ಪಾಗಿದೆ ಎಂದು ನನಗೆ ಅನಿಸುತ್ತಿತ್ತು. ಆದರೆ ನನಗೆ ಮೊದಲು ಅದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಈಗ ನನಗೆ ಅರ್ಥವಾಗುತ್ತಿದೆ.
ನಿನಗೆ ಏನು ಅರ್ಥವಾಯಿತು ಪುಟ್ಟ?
ಏಂಜಲಾ ಆಂಟಿ ಒಂದು ಆಳವಾದ ಮಾತನ್ನು ಹೇಳಿದರು. ಕೆಲವರು ಆಶೀರ್ವಾದಕ್ಕಾಗಿ ಉಪವಾಸ ಮಾಡುತ್ತಾರೆ, ಕೆಲವರು ಪ್ರತಿಜ್ಞೆ ಮಾಡುತ್ತಾರೆ. ಆದರೆ ಯಾರ ಪ್ರಾರ್ಥನೆಗಳಿಗೆ ಉತ್ತರ ಸಿಗುತ್ತದೆಯೋ ಅವರೇ ತಮ್ಮ ಹಿರಿಯರನ್ನು ತಮ್ಮೊಂದಿಗೆ ಇರಿಸಿಕೊಳ್ಳುತ್ತಾರೆ.
ಎಲ್ಲರೂ ಇದನ್ನು ಅರ್ಥ ಮಾಡಿಕೊಂಡರೆ.
ಅಜ್ಜ, ನಿಮ್ಮ ಪ್ರೀತಿಪಾತ್ರರು ನಿಮ್ಮನ್ನು ಬಿಟ್ಟು ಹೋಗುವಾಗ ಎಷ್ಟು ನೋವುಂಟಾಗುತ್ತದೆ ಎಂದು ನನಗೆ ಈಗ ಅರ್ಥವಾಗಿದೆ.
ಎಲ್ಲರೂ ಹಾಗೆ ಇರುವುದಿಲ್ಲ ಮೊಮ್ಮಗಳೇ.
ಆದರೆ ಅಜ್ಜ ಹೇಳುತ್ತಿದ್ದ ಸತ್ಯ ಅದೇ ಅಲ್ಲವೇ?
ಹೌದು ಹೌದು ಹೌದು.
ಹಾಗಾದರೆ ಸತ್ಯದಿಂದ ಪಲಾಯನ ಮಾಡುವ ಅಗತ್ಯವಿಲ್ಲ ಅಜ್ಜ. ನಮಗೆ ಬೇಕಾಗಿರುವುದು ಇದರ ಬಗ್ಗೆ ಮಾತನಾಡುವುದು. ಅಜ್ಜನ ಸಮಸ್ಯೆ ಎಸ್ ಡಿ ಎಂ ನ್ಯಾಯಾಲಯದಲ್ಲಿ ಬಗೆಹರಿಯುತ್ತದೆ. ಆದರೆ ಬಹುಶಃ ನಿಮ್ಮ ಸಮಸ್ಯೆಯನ್ನು ನಿಮ್ಮ ಸ್ವಂತ ಮನೆಯ ನ್ಯಾಯಾಲಯದಲ್ಲಿ ಪರಿಹರಿಸಬಹುದು. ಕನಿಷ್ಠ ಪಕ್ಷ ಪ್ರಯತ್ನಿಸೋಣ.
ಓ ಭರತ್, ನನಗೂ ಇವಳಂತಹ ಮೊಮ್ಮಗಳಿದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು.
ನೀವು ಅಜ್ಜನ ಸ್ನೇಹಿತ, ಅದು ನನ್ನನ್ನು ನಿಮ್ಮ ಮೊಮ್ಮಗಳನ್ನಾಗಿ ಮಾಡುತ್ತದೆ ಅಲ್ಲವೇ ಅಜ್ಜ?
<laughs> ಖಂಡಿತ ಖಂಡಿತ.
ಹಾಗಾದರೆ ಮತ್ತೆ ಹಾಗೆ ಹೇಳಬೇಡಿ, ಸರಿಯೇ?
<laughs> ಸರಿ, ನನ್ನ ಪ್ರೀತಿಯ ಮೊಮ್ಮಗಳೇ, ನಾನು ನಿನ್ನ ಕ್ಷಮೆ ಕೇಳುತ್ತೇನೆ.
ಹೋ, ನಿಮಗೆ ಅದು ಅಷ್ಟು ಸುಲಭವಾಗಿ ಅರ್ಥವಾಗುವುದಿಲ್ಲ.
ಹಾಗಾದರೆ ನಾನು ಏನು ಮಾಡಬೇಕು?
ನೀವು ಮತ್ತು ಅಜ್ಜ ಯಾವಾಗಲೂ ಒಟ್ಟಿಗೆ ಹಾಡುವ ಹಾಡನ್ನೇ ನೀವು ಹಾಡಬೇಕು.
ಸರಿ, ಆದರೆ ನಿನ್ನ ಅಜ್ಜ ಸೇರಿಕೊಂಡರೆ ಮಾತ್ರ.
ಓ ಇಲ್ಲ, ನನ್ನ ವಾಕರ್ ಮುರಿದು ಹೋಗಿದೆ, ನನಗೆ ಹಾಡಲು ಸಾಧ್ಯವಿಲ್ಲ.
ಇದು ನೋಡು ಪುಟ್ಟ, ಅವನು ವಾಕರ್ನೊಂದಿಗೆ ಹಾಡುತ್ತಾನೆ.
ಅಜ್ಜ, ಕನಿಷ್ಠ ಪಕ್ಷ ಇದಕ್ಕಿಂತ ಉತ್ತಮವಾದ ನೆಪವನ್ನು ಕಂಡುಕೊಳ್ಳಿ.
ನೀನು ನೃತ್ಯ ಮಾಡಬೇಕಾಗಿಲ್ಲ, ಹಾಡು.
ಓ, ನಾನು ಹೇಳಿದ್ದು.
ಅವನು ಹೇಳುವುದರಲ್ಲಿ ಅರ್ಥವೇನೆಂದರೆ, ನಾನು ಹಾಡಲು ಪ್ರಾರಂಭಿಸಿದರೆ ಅವನ ಪಾದಗಳು ತಾವಾಗಿಯೇ ಚಲಿಸುತ್ತವೆ ಎಂದು ಅರ್ಥ.
ಲಕ್ಷ್ಮಿ, ನಿಮ್ಮ ಏಂಜೆಲಾ ಆಂಟಿ ಹೇಳಿದ್ದನ್ನು ನಾನು ಯೋಚಿಸುತ್ತಲೇ ಇರುತ್ತೇನೆ. ಅವರ ಮಾತುಗಳು ನನ್ನ ಮನಸ್ಸಿನಲ್ಲಿ ಪ್ರತಿಧ್ವನಿಸುತ್ತಲೇ ಇರುತ್ತವೆ.
ಸರಿ ಅಜ್ಜ, ನಾನೂ ಕೂಡ ಅದನ್ನೇ ಯೋಚಿಸುತ್ತಿದ್ದೆ. ಈ ಜನರು ಜೀವನದಲ್ಲಿ ನಿಜವಾಗಿಯೂ ಕಷ್ಟ ಅನುಭವಿಸಿದ್ದಾರೆ. ಅದಕ್ಕಾಗಿಯೇ ಅವರು ಕುಟುಂಬದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕುಟುಂಬವು ಸುತ್ತಲೂ ಇದ್ದಾಗ ಅದು ಒಬ್ಬ ವ್ಯಕ್ತಿಗೆ ತುಂಬಾ ಶಕ್ತಿ ಮತ್ತು ಪ್ರೋತ್ಸಾಹವನ್ನು ನೀಡುತ್ತದೆ.
ಇದು ಕೇವಲ ಕುಟುಂಬದ ಬಗ್ಗೆ ಅಲ್ಲ ಲಕ್ಷ್ಮಿ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ಬೆಂಬಲವನ್ನು ಪಡೆದುಕೊಳ್ಳುವುದು ಅಷ್ಟೇ ಮುಖ್ಯ ಮತ್ತು ಅದೃಷ್ಟವಶಾತ್ ಸರ್ಕಾರ ನಮ್ಮೊಂದಿಗೆ ನಿಂತಿದೆ.
ನಿಜವಾಗಿಯೂ ಅಜ್ಜ, ನಿಮ್ಮಂತಹ ಹಿರಿಯ ನಾಗರಿಕರ ಕಲ್ಯಾಣಕ್ಕಾಗಿ ಮತ್ತು ನಮ್ಮ ಹಿರಿಯ ಪಾಲಕ ಪೋಷಕರ ಕಾಳಜಿ ನಿರ್ವಹಣೆಗಾಗಿ ಸರ್ಕಾರವು ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದೆ.
ಹ್ಞೂ ಲಕ್ಷ್ಮಿ, ಇವು ಯಾವ ಯೋಜನೆಗಳು? ನಾನು ಅವುಗಳ ಬಗ್ಗೆ ಕೇಳಿಲ್ಲ ಅಂತ ನನಗೆ ಅನಿಸುತ್ತದೆ.
ಹೋ ಅಜ್ಜ, ನಾವು ಈ ಯೋಜನೆಗಳ ಬಗ್ಗೆ ಹಲವು ದಿನಗಳಿಂದ ಮಾತನಾಡುತ್ತಿದ್ದೇವೆ, ಆದರೂ ನಿಮಗೆ ಇವುಗಳ ಬಗ್ಗೆ ತಿಳಿದಿಲ್ಲವೇ? ಸ್ವಲ್ಪ ತಡೆಯಿರಿ, ನಾನು ಈಗ ಆ ಯೋಜನೆಗಳ ಬಗ್ಗೆ ವಿವರಿಸುತ್ತೇನೆ. ಅಜ್ಜ, ನಾವು ಅವುಗಳ ಬಗ್ಗೆ ಮತ್ತೊಮ್ಮೆ ಚರ್ಚಿಸೋಣವೇ? ಹಿರಿಯ ನಾಗರಿಕರಿಗಾಗಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಯೋಜನೆಗಳ ಬಗ್ಗೆ ನಮ್ಮ ಕೇಳುಗರಿಗೂ ಮತ್ತೊಂದು ಸಲ ನೆನಪಿಸೋಣ.
ಖಂಡಿತ, ನಮ್ಮ ಕೇಳುಗರಿಗೂ ಇದು ಒಳ್ಳೆಯ ರಿಫ್ರೆಶ್ ಆಗಿದೆ.
ಮೊದಲನೆಯದು ಹಿರಿಯ ನಾಗರಿಕರಿಗಾಗಿ ಸಮಗ್ರ ಕಾರ್ಯಕ್ರಮ ಐಪಿಎಸ್ಆರ್ಸಿ ಎವಿವೈಎವೈ. ಇದರ ಅಡಿಯಲ್ಲಿ ಎನ್ಜಿಒಗಳು ಮತ್ತು ಸ್ವಯಂ ಸೇವಾ ಸಂಸ್ಥೆಗಳು ವೃದ್ಧಾಶ್ರಮಗಳು ಮತ್ತು ನಿರಂತರ ಆರೈಕೆ ಗೃಹಗಳನ್ನು ನಿರ್ವಹಿಸಲು ಅನುದಾನವನ್ನು ಪಡೆಯುತ್ತವೆ.
ಎರಡನೆಯದು ಹಿರಿಯರ ಸಹಾಯವಾಣಿ ಸಂಖ್ಯೆ ಒಂದು ನಾಲ್ಕು ಐದು ಆರು ಏಳು. ಇದರ ಮೂಲಕ ವೃದ್ಧರ ಪಿಂಚಣಿ, ಕಾನೂನು ಸಮಸ್ಯೆಗಳು, ಪಡಿತರ ಚೀಟಿಗಳು, ವಸತಿ ಯೋಜನೆಗಳು, ಆಯುಷ್ಮಾನ್ ಭಾರತ್ ಕಾರ್ಡ್ಗಳು, ಪ್ರಧಾನಮಂತ್ರಿ ಸಮ್ಮಾನ್ ನಿಧಿ ಯೋಜನೆ ಮತ್ತು ಇನ್ನೂ ಹೆಚ್ಚಿನವುಗಳಿಗೆ ಸಂಬಂಧಿಸಿದಂತೆ ಉಚಿತ ಸಹಾಯ ಮತ್ತು ಮಾರ್ಗದರ್ಶನವನ್ನು ಪಡೆಯಬಹುದು. ಜೀವನದ ಅಂತಿಮ ಹಂತಗಳಲ್ಲಿ ವೃದ್ಧರು ಆಗಾಗ್ಗೆ ವಿವಿಧ ಸವಾಲುಗಳನ್ನು ಎದುರಿಸುತ್ತಾರೆ ಮತ್ತು ಅವರನ್ನು ಬೆಂಬಲಿಸಲು ಈ ಸಹಾಯವಾಣಿ ನೆರವಾಗುತ್ತದೆ.
ಮೂರನೆಯ ಯೋಜನೆಯೆಂದರೆ ವೃದ್ಧರ ಆರೈಕೆದಾರರ ತರಬೇತಿ. ವೃದ್ಧರ ಆರೈಕೆ ವೃತ್ತಿಪರರ ಹೆಚ್ಚುತ್ತಿರುವ ಬೇಡಿಕೆ ಮತ್ತು ಪೂರೈಕೆಯ ನಡುವಿನ ಅಂತರವನ್ನು ಕಡಿಮೆ ಮಾಡುವುದು ಈ ಕಾರ್ಯಕ್ರಮದ ಪ್ರಮುಖ ಗುರಿಯಾಗಿದೆ. ಇದು ಹಿರಿಯ ನಾಗರಿಕರು ವೃತ್ತಿಪರ ಸೇವೆಗಳನ್ನು ಪಡೆಯುವುದನ್ನು ಖಚಿತಪಡಿಸುತ್ತದೆ ಮತ್ತು ಈ ಕ್ಷೇತ್ರದಲ್ಲಿ ತರಬೇತಿ ಪಡೆದ ಕಾರ್ಯಪಡೆಯನ್ನು ಸೃಷ್ಟಿಸುತ್ತದೆ.
ನಂತರ ಸೇಜ್, ಹಿರಿಯ ನಾಗರಿಕರ ವೃದ್ಧಾಪ್ಯದ ಬೆಳವಣಿಗೆಯ ಎಂಜಿನ್. ಇದು ಹಿರಿಯ ನಾಗರಿಕರಿಗೆ ದೈನಂದಿನ ಜೀವನವನ್ನು ಸುಲಭಗೊಳಿಸಲು ಸರ್ಕಾರವು ಒಂದು ಪ್ರಮುಖ ಹೆಜ್ಜೆಯನ್ನು ಇಟ್ಟಿದೆ. ವರ್ಚುವಲ್ ಆಗಿ ಪ್ರಾರಂಭಿಸಲಾದ ಸೇಜ್ ಪೋರ್ಟಲ್ ವೃದ್ಧರ ಆರೈಕೆಗಾಗಿ ವಿನ್ಯಾಸಗೊಳಿಸಲಾದ ಉತ್ಪನ್ನಗಳು ಮತ್ತು ಸೇವೆಗಳನ್ನು ನೀಡುವ ವಿಶ್ವಾಸಾರ್ಹ ಸ್ಟಾರ್ಟ್ಅಪ್ಗಳಿಗೆ ಒಂದು ಹೆಚ್ಚುವರಿ ಹೆಜ್ಜೆಯಾಗಿ ಕಾರ್ಯನಿರ್ವಹಿಸುತ್ತದೆ.
ಮತ್ತೊಂದು ಪ್ರಮುಖ ಯೋಜನೆ ರಾಷ್ಟ್ರೀಯ ವಯೋಶ್ರೀ ಯೋಜನೆ ಎನ್ ವಿ ವೈ. ಇದು ಬಡತನ ರೇಖೆಗಿಂತ ಕೆಳಗಿರುವ ಬಿಪಿಎಲ್ ವರ್ಗದ ಹಿರಿಯ ನಾಗರಿಕರಿಗೆ ಭೌತಿಕ ನೆರವು ಮತ್ತು ಸಹಾಯಕ ಸಾಧನಗಳನ್ನು ಒದಗಿಸುತ್ತದೆ. ಇದು ಕೇಂದ್ರೀಯ ಅನುದಾನಿತ ಯೋಜನೆಯಾಗಿದ್ದು ವೆಚ್ಚಗಳನ್ನು ಹಿರಿಯ ನಾಗರಿಕರ ಕಲ್ಯಾಣ ನಿಧಿಯಿಂದ ಭರಿಸಲಾಗುತ್ತದೆ.
ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಯೋಜನೆಯಡಿಯಲ್ಲಿ ಹಿರಿಯ ನಾಗರಿಕರು ಆಯುಷ್ಮಾನ್ ಭಾರತ್ ಮೂಲಕ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಪಡೆಯಬಹುದು.
ಮತ್ತು ಸಹಜವಾಗಿ ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ ಇದೆ. ಇದರ ಬಗ್ಗೆ ನಿಮಗೆ ಈಗಾಗಲೇ ತಿಳಿದಿದೆ. ಸರಿ ಅಜ್ಜನ ಗೆಳೆಯರೇ, ನೀವು ಇದಕ್ಕಾಗಿ ಎಸ್ಡಿಎಂ ಕಚೇರಿಗೆ ಹೋಗಿದ್ದೀರಿ. ಈ ಕಾನೂನಿನಡಿಯಲ್ಲಿ ಆರ್ಥಿಕವಾಗಿ ತಮ್ಮನ್ನು ತಾವು ಪೋಷಿಸಿಕೊಳ್ಳಲು ಸಾಧ್ಯವಾಗದ ಪೋಷಕರು ಮತ್ತು ಹಿರಿಯ ನಾಗರಿಕರು ತಮ್ಮ ಮಕ್ಕಳಿಂದ ಜೀವನಾಂಶವನ್ನು ಪಡೆಯುವ ಕಾನೂನುಬದ್ಧ ಹಕ್ಕನ್ನು ಹೊಂದಿರುತ್ತಾರೆ. ಪೋಷಕರು ಎಂಬ ವ್ಯಾಖ್ಯಾನವು ಜೈವಿಕ ದತ್ತು ಪಡೆದ ಮತ್ತು ಮಲಪೋಷಕರನ್ನು ಸಹ ಒಳಗೊಂಡಿದೆ.
ಇವು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ನಡೆಸುತ್ತಿರುವ ಪ್ರಸ್ತುತ ಯೋಜನೆಗಳಾಗಿವೆ. ಆದರೆ ಕಾಲಕಾಲಕ್ಕೆ ಸಚಿವಾಲಯವು ವೃದ್ಧರು ಮತ್ತು ವಿಭಿನ್ನ ಸಾಮರ್ಥ್ಯ ಹೊಂದಿರುವ ವ್ಯಕ್ತಿಗಳಿಗಾಗಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತದೆ.
ಉದಾಹರಣೆಗೆ ಸಾಕ್ರೆಡ್ ಪೋರ್ಟಲ್, ಇದು ಹಿರಿಯ ನಾಗರಿಕರಿಗೆ ಮರು ಉದ್ಯೋಗಕ್ಕೆ ಅವಕಾಶಗಳನ್ನು ಒದಗಿಸಿ ಅವರನ್ನು ಸ್ವಾವಲಂಬಿಗಳಾಗಿಸುತ್ತದೆ. ಈ ಪೋರ್ಟಲ್ ನಿರ್ದಿಷ್ಟವಾಗಿ ಅರವತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ನಾಗರಿಕರನ್ನು ಗುರಿಯಾಗಿರಿಸಿಕೊಂಡು ಅವರ ಆದ್ಯತೆಗಳು ಮತ್ತು ಕೌಶಲ್ಯಗಳಿಗೆ ಹೊಂದಿಕೆಯಾಗುವ ಸೂಕ್ತವಾದ ಉದ್ಯೋಗ ಮತ್ತು ಕೆಲಸದ ಆಯ್ಕೆಗಳನ್ನು ಹುಡುಕಲು ಈ ಪೋರ್ಟಲ್ ಅವಕಾಶಗಳನ್ನು ಒದಗಿಸುತ್ತದೆ. ದೇಶಾದ್ಯಂತ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಮತ್ತು ಉದ್ಯೋಗ ಮಾಡಲು ಬಯಸುವ ಅನೇಕ ಜನರಿದ್ದಾರೆ. ಅವರು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಎಂಒಎಸ್ಜೆ ಅಂಡ್ ಇ ನೇತೃತ್ವದಲ್ಲಿ ತೆರೆಯಲಾಗುತ್ತಿರುವ Senior Able Citizens for Re Employment in Dignity SACRED ಪೋರ್ಟಲ್ಗೆ ಭೇಟಿ ನೀಡುವ ಮೂಲಕ ತಕ್ಷಣವೇ ನೋಂದಾಯಿಸಿಕೊಂಡು ಸಾಮರ್ಥ್ಯಕ್ಕೆ ತಕ್ಕಂತೆ ನೀವು ಕೆಲಸ ಪಡೆಯಬಹುದು. ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳದ ಸಮಯದಲ್ಲಿ ಸಚಿವಾಲಯವು ಹಿರಿಯ ನಾಗರಿಕರಿಗೆ ಸಹಾಯ ಮಾಡಲು ಸಕ್ರಿಯವಾಗಿ ಕೆಲಸ ಮಾಡುತ್ತಿದೆ. ಅಜ್ಜನ ಗೆಳೆಯರೇ, ಈ ಯೋಜನೆಗಳಲ್ಲಿ ಯಾವುದಾದರೂ ನಿಮಗೆ ಸಹಾಯ ಮಾಡಬಹುದಾದರೆ ಎಸ್ಡಿಎಂ ಕಚೇರಿಯಲ್ಲಿ ಅವುಗಳನ್ನು ಉಲ್ಲೇಖಿಸಲು ಮರೆಯದಿರಿ. ನಿಮ್ಮ ಹಕ್ಕುಗಳಿಗಾಗಿ ನಿಲುವು ತೆಗೆದುಕೊಳ್ಳಿ.
ಹೌದು ಹೌದು, ನನ್ನ ಪ್ರೀತಿಯ ಲಕ್ಷ್ಮಿ, ನೀನು ಇವತ್ತು ನನಗೆ ತುಂಬ ಸಹಾಯ ಮಾಡಿದೆ.
ಈಗ ಅಜ್ಜ, ಶೀಘ್ರದಲ್ಲೇ ನಿಮ್ಮಿಂದ ಒಳ್ಳೆಯ ಸುದ್ದಿಗಾಗಿ ನಾವು ಕಾಯುತ್ತಿದ್ದೇವೆ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಅಜ್ಜ, ಪ್ರೀತಿಯನ್ನು ಕೇವಲ ಮಾತಿನ ಮೂಲಕ ವ್ಯಕ್ತಪಡಿಸಲಾಗುವುದಿಲ್ಲ, ಬದಲಾಗಿ ಕಾಳಜಿಯ ಮೂಲಕ ವ್ಯಕ್ತಪಡಿಸಲಾಗುತ್ತದೆ ಎಂದು ನಾನು ಯಾವಾಗಲೂ ನಂಬಿದ್ದೇನೆ. ನಾನು ನಮ್ಮ ಹಿರಿಯರಿಗೆ ನಮ್ಮ ಸಮಯ ಮತ್ತು ಗೌರವವನ್ನು ನೀಡುವವರೆಗೆ ನಮ್ಮ ಪ್ರೀತಿ ಅಪೂರ್ಣವಾಗಿರುತ್ತದೆ.
ನೀನು ಹೇಳಿದ್ದು ಸರಿ ಪುಟ್ಟ. ಕೆಲವೊಮ್ಮೆ ನಾವು ಏನನ್ನು ಕೇಳಬಾರದು ಎಂದು ನಮ್ಮನ್ನು ನಾವೇ ಮನವೊಲಿಸಿಕೊಳ್ಳುತ್ತೇವೆ. ಆದರೆ ನಮ್ಮ ಸ್ವಂತ ಪ್ರೀತಿಪಾತ್ರರಿಂದಲೂ ನಾವು ದೂರವಿರಬೇಕೇ?
ನಿಜ ಭರತ್, ನಾವು ನಮ್ಮ ಇಡೀ ಜೀವನವನ್ನು ನಮ್ಮ ಮಕ್ಕಳು ಮತ್ತು ಕುಟುಂಬದವರನ್ನು ನೋಡಿಕೊಳ್ಳುವುದರಲ್ಲಿ ಕಳೆಯುತ್ತೇವೆ. ಆದರೆ ನಮಗೆ ವಯಸ್ಸಾದಾಗ ಅವರ ಬೆಂಬಲ ನಮಗೆ ಸಿಗದಿದ್ದರೆ ನಮ್ಮ ಹೃದಯದಲ್ಲಿ ಒಂದು ಶೂನ್ಯತೆ ಹರಿದಾಡಲು ಪ್ರಾರಂಭಿಸುತ್ತದೆ.
ಆದರೆ ಅಜ್ಜ, ಆ ಶೂನ್ಯತೆಯನ್ನು ತುಂಬಬಹುದು. ಸಂಭಾಷಣೆಗಳಿಂದ, ಕಾಳಜಿಯ ಸಣ್ಣ ಸನ್ನೆಗಳಿಂದ. ನಿಮ್ಮ ವಾಕರ್ ಮುರಿದು ಹೋದರೆ ಹೊಸದು ಬರುವವರೆಗೂ ನಾನು ನಿಮಗೆ ಬೆಂಬಲವಾಗಿರುತ್ತೇನೆ.
<laughs> ಇಲ್ಲ ಇಲ್ಲ, ನನಗೆ ವಯಸ್ಸಾಗಿರಬಹುದು, ಆದರೆ ನಾನು ಇನ್ನೂ ನನ್ನ ಸ್ವಂತ ಕಾಲಿನ ಮೇಲೆ ನಿಲ್ಲಬಲ್ಲೆ.
ಖಂಡಿತ ಖಂಡಿತ. ನಡೆಯುವವನ ಹಗ್ಗ ಎಲ್ಲಿಯವರೆಗೆ ಆಧಾರವಾಗಿರುತ್ತದೆಯೋ ಅಲ್ಲಿಯವರೆಗೆ ನೀನು ನಿಂತೇ ಇರುತ್ತೀಯ.
<laughs> ಅದೇ ಉತ್ಸಾಹ, ನಗು. ನಮ್ಮ ವೃದ್ಧಾಪ್ಯಕ್ಕೆ ಈಗ ನಮ್ಮ ನಗುವೇ ನಿಜವಾದ ಔಷಧ.
ಹಾಗಾಗಿ ಇಂದಿನಿಂದ ಯಾವುದೇ ಚರ್ಚೆ ಇಲ್ಲ. ನಮ್ಮ ಹಿರಿಯರನ್ನು ನೋಡಿಕೊಳ್ಳುವುದು ಕೇವಲ ಜವಾಬ್ದಾರಿಯಲ್ಲ, ಅದು ನಮ್ಮ ಹಕ್ಕು, ನಮ್ಮ ಪ್ರೀತಿ, ನಮ್ಮ ಕರ್ತವ್ಯ.
ಮೊಮ್ಮಗಳೇ, ನಿನ್ನನ್ನು ಆಶೀರ್ವದಿಸುತ್ತೇವೆ. ಪ್ರತಿಯೊಬ್ಬ ಅಜ್ಜ ಅಜ್ಜಿಯರಿಗೂ ನಿನ್ನಂತಹ ಮೊಮ್ಮಗಳು ಸಿಗಬೇಕು. ಮತ್ತು ಇದು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಮತ್ತು ಸಮುದಾಯ ರೇಡಿಯೋ ಸಂಸ್ಥೆಯು ನಿಮಗೆ ತಂದಿರುವ ನಮ್ಮ ಹಿರಿಯರು ನಮ್ಮ ಗೌರವ ಎಂಬ ವಿಶೇಷ ಕಾರ್ಯಕ್ರಮವಾಗಿದೆ. ಇಂದು ನಾವು ವೃದ್ಧರ ಆರೈಕೆ ಮತ್ತು ಕಲ್ಯಾಣದ ಮಹತ್ವದ ಬಗ್ಗೆ ಚರ್ಚಿಸಿದ್ದೇವೆ.
ನಮ್ಮ ಮುಂಬರುವ ಕಾರ್ಯಕ್ರಮಗಳಲ್ಲಿ ನಮ್ಮ ಹಿರಿಯ ನಾಗರಿಕರ ಯೋಗಕ್ಷೇಮಕ್ಕಾಗಿ ವಿನ್ಯಾಸಗೊಳಿಸಲಾದ ಯೋಜನೆಗಳ ಬಗ್ಗೆ ಮಾತನಾಡುವುದನ್ನು ನಾವು ಮುಂದುವರಿಸುತ್ತೇವೆ. ಇದೀಗ ಮುಕ್ತಾಯಗೊಳಿಸುವ ಸಮಯ. ನಾನು ಲಕ್ಷ್ಮಿ
ಮತ್ತು ನಾನು ಭರತ್
ನಿಮ್ಮಿಂದ ವಿದಾಯ ತೆಗೆದುಕೊಳ್ಳುತ್ತಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. Take care and good bye.
ಸ್ನೇಹಿತರೆ, ಇದುವರೆಗೂ ನೀವು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ ಪ್ರಸಾರವಾಗ್ತಾ ಇರುವಂತಹ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮದ ಇಪ್ಪತ್ತನೆಯ ಸಂಚಿಕೆಯನ್ನು ಕೇಳಿದಿರಿ. ಕಾರ್ಯಕ್ರಮ ಪ್ರಸಾರವಾಗಿದ್ದು ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ ಬಿಇಸಿ ಧ್ವನಿ ತೊಂಬತ್ತು ಬಿಂದು ನಾಲ್ಕು ಕಂಪನಾಂಕಗಳಲ್ಲಿ. ನಮಸ್ಕಾರ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.